Hello friends, good morning. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಮಿನಿ ವ್ಲಾಗ್ಗೆ ಸ್ವಾಗತ. ಇವತ್ತು ಬೆಳಗ್ಗೆನೇ ಎದ್ದು sunday ಆಗಿತ್ತಲ್ವ, ತುಂಬ ದಿನ ಆಗಿತ್ತು ಹೊರಗಡೆ ಹೋಗಿ ಅಂತ ಅಂದ್ಬಿಟ್ಟು ನಾವು ಟೆಂಪಲ್ಲಿಗೆ ಹೊರಟ್ವಿ. ವೆದರ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನಿನ್ನೆ ಕೂಡ ಮಳೆ ಬಂದಿತ್ತಲ್ವ, ತುಂಬಾ ಕ್ಲೌಡಿಯಾಗಿ ಬಿಸಿಲು ಜಾಸ್ತಿ ಇರಲಿಲ್ಲ. ಆಮೇಲೆ ಟ್ರಾಫಿಕ್ ಕೂಡ ತುಂಬ ಇತ್ತು. ಟ್ರಾಫಿಕ್ನ ಕ್ರಾಸ್ ಮಾಡಿಕೊಂಡು ನಾವು ಡೆಸ್ಟಿನೇಷನ್ನ ರೀಚ್ ಆಗೋ ತನಕ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಮನೆ ಕೂಡ ಒಂದು ಲೇಟಾಗಿ ಬಿಟ್ಟಿದ್ವಿ, ಒಂದು ಹತ್ತು ಗಂಟೆಗೆ ಬಿಟ್ಟಿದ್ವಲ್ಲ. ಸೊ ಇಲ್ಲಿ ಹೋಗೋ ತನಕ ಒಂದು ಹನ್ನೊಂದುವರೆ ಎಲ್ಲ ಆಗೋಗಿತ್ತು. ಅಲ್ಲಿ ಹೋಗೋ ತನಕ ನಾವು ಫಸ್ಟು ಡಿಸೈಡ್ ಮಾಡಿದ್ವಿ ಬಂಡಿ ಮಾಕಾಳಮ್ಮ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು. ಬಟ್ ಅಲ್ಲಿ ಹೋದ್ಮೇಲೆ ಆಪೋಸಿಟೇ ಬಂದು ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ ಇತ್ತು, ಅಲ್ಲಿಗೆ ಫಸ್ಟ್ ಹೋಗೋಣ ಅಂತ ಹೋದ್ವಿ. ಏನಕ್ಕಂತಂದರೆ ಈ ಟೆಂಪಲ್ ಬೇಗ ಕ್ಲೋಸ್ ಆಗಿಬಿಡುತ್ತೆ, ಒಂದು ಹನ್ನೆರಡು ಒಂದು ಗಂಟೆಗೆಲ್ಲ ಕ್ಲೋಸ್ ಆಗೋದ್ರಿಂದ ಅಲ್ಲಿ ಹೋಗಿ ಬರೋ ತನಕ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟ್ ಇಲ್ಲೇ ಹೋಗೋಣ ಅಂತ ಹೇಳಿ ಇಲ್ಲಿ ಹೋದ್ವಿ. ಅದು ಅಲ್ಲದೆ ಇದು ವೀರಭದ್ರೇಶ್ವರ ಸ್ವಾಮಿ ಬಂದು ನಮ್ಮ ಮನೆ ದೇವರಾಗಿರೋದ್ರಿಂದ ಇಲ್ಲಿ ಹೋಗಿ ದರ್ಶನ ತಗೊಂಡು ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು ಅದಾದಮೇಲೆ ಇದ್ರ ಆಪೋಸಿಟೇ ಇರೋವಂಥ ಬಂಡಿ ಮಾಕಾಳಮ್ಮ ಟೆಂಪಲ್ಗೆ ಹೊರಟ್ವಿ. ಇಲ್ಲಿ ಹೋಗೋ ತನಕ ಲೇಟ್ ಆಗಿದ್ರಿಂದ ತುಂಬ ಜನ ಇದ್ದರು. ಒಂದು ಒಂದೂವರೆ ಗಂಟೆ ನಾವು ಅಲ್ಲೇ ಕ್ಯೂನಲ್ಲೇ ವೇಟ್ ಮಾಡಬೇಕಾಯ್ತು. ಅದಾದಮೇಲೆ ಅಮ್ಮನವ್ರ ದರ್ಶನ ಆಯಿತು. ಅಲ್ಲಿ ಅಭಿಷೇಕದ ನೀರು ತಲೆ ಮೇಲೆ ಹಾಕ್ತಾಯಿದ್ರು, ಸೊ ಅದನ್ನು ಕೂಡ ಆಯಿತು. ಅಲ್ಲಿ ಮುಗಿಸ್ಕೊಂಡು ಅಮ್ಮನವ್ರ ದರ್ಶನ ತಗೊಂಡು ನಾವು ಮತ್ತೆ ಮನೆಗೆ ರೀಚ್ ಆದ್ವಿ. ಇದಾಗಿತ್ತು ನಮ್ಮ ಮಿನಿ ವ್ಲಾಗ್. ಮತ್ತೆ ಭೇಟಿಯಾಗೋಣ. ಬಾಯ್ ಎಲ್ರಿಗೂ.